ಜನದ ಮೇಲೆ ಅಷ್ಟು ಆಸೆ ಇತ್ತೋ ಇರ್ಲಿಲ್ವೋ ಗೊತ್ತಿಲ್ಲ.
ಹ್ಮ್
ಅವ್ರ ಕಲ್ಲು ಗುಟ್ಟೆ ಈ ಪರಿಸರ ಅಂದರೆ ಅಮ್ಮಂಗೆ ತುಂಬ ಅವ್ರಿಗೆ.
ಹ್ಮ್ ಹ್ಮ್
ಮೈನಳ್ಳಿಗೆ ಹೋದ್ರು ಒಂದು ನಿಮಿಷ ಇರ್ತಿರ್ಲಿಲ್ಲ ಅಮ್ಮ.
ಹ್ಮ್ ಹೌದು.
ಬೇಕು, ಇಲ್ಲೇ ಸಾಯ್ಬೇಕು ಅನ್ನೋ ಒಂದು ಅನ್ಸಿತ್ತು, ಇಲ್ಲೇ ಮುಚ್ಚಬೇಕು ಅಂತ ಹೇಳಿ ಮಾತ್ರ ಜೋಳ ಬಿದ್ದೇ ಬೀಳ್ತಾ ಇರ್ತದೆ.
ಹ್ಮ್ ಹ್ಮ್
ಮನೆ ಇಲ್ಲ ನಮಗೆ, ಒಂಥರ ಏನೋ
ಇಲ್ಲಿ ಕುತ್ಕೊಳಕ್ ಮಾಡಲ್ಲ.
ತೋಟದಾಗೆ ಬೇಜಾರು ಕಳ್ಕೊಂಡು ಅವ್ರು ಇರಲಿ ಇಲ್ಲದೆ ಇರಲಿ ನವಿಲು ಏನು ಮಾಡ್ತೀವಿ, ಅಮ್ಮನೇ ಅಮ್ಮ ನೋಡೋಕ್ಕೆ ಒಂದು ಖುಷಿ ಆಗೋದು.
ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದೀರ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಇವತ್ತು ನಾವು ಎಲ್ಲಿದ್ದೇವೆ ಅಂದ್ರೆ ಲೀಲಾವತಿ ಅಮ್ಮನವರ ತೋಟದಲ್ಲಿದ್ದೆವು. ಚೆನ್ನಾಗಿದೆ ತೋಟನೂ ಇದೆ ಫುಲ್ಲು. ಈ ಕಡೆಯಿಂದ ಎಲ್ಲ ತೋಟ ಗೀಟ ಎಲ್ಲ ಬಿಡ್ತಾರೆ, ನಿಮಗೆ ಪರ್ಮಿಷನ್ ಐತಿ. ಆ, ಬನ್ನಿ ಹೋಗೋಣ. ನಿಮ್ಮ
ನೀವು ಮಾಡಿದ್ದೀರಾ ದೇವಸ್ಥಾನದಲ್ಲಿ?
ಯಾವ ದೇವಸ್ಥಾನ? ಹಾಂ ಹ್ಞೂ ಫೋನ್ ಅಲ್ಲಾಡ್ತದೆ. ಕ್ಲೋಸ್ ಮಾಡ್ಯಾರ. ಹಾಂ.
ಫುಲ್ ಕಲ್ಲೇ ಇದು. ಇಲ್ಲಿ ಕುತ್ಕೊಳಕ್ ಮಾಡೋಣ. ಹ್ಞೂ, ಸಖತ್ತಾಗಿ ಮಾಡಿದ್ದಾರೆ. ಇದು ಈ ಕಡೆ ಇನ್ನೂ ಇದೇನಾ ಅಲ್ವಾ? ಹೋಣ. ದಾಳಿಂಬೆ ಗಿಡ ಇದು, ದಾಳಿಂಬೆ ಗಿಡ, ಮಾವಿನ ಗಿಡ ಇದು. ಈ ಕಡೆ ಇನ್ನೂ ಮುಂದೆ ಇದೆ ಅನ್ಸುತ್ತೆ.
ಇದು ಇದು ಬಂದ ಇದು
ಇದಾ?
ಎಡಿಟ್ ಮಾಡಪ್ಪ.
ವಾಯ್ಸ್ ಕೇಳಿಸಲಾರ ಮಾಡ್ತೀನಿ.
ಪ್ರಾಣಿ ಪಕ್ಷಿಗೆ ನೀರು ಕುಡಿಯೋಕೆ ಇದು ಇದು ಐತೆ ಓಪನ್ ಐತೆ ಇಲ್ಲ ಇದೆ ಲೈಟ್ ಇಷ್ಟೇ ಲಾಸ್ಟ್ ಕಾಂಪೌಂಡ್ ಲಾಸ್ಟ್
ಇದೆಂಟಣ ಇಲ್ಲಿ? ಹಾಂ, ಇಲ್ಲಿಗೆ ಅಷ್ಟು.
ನಿಮಗೆ ಇಲ್ಲ ಮೇಲೆ.
ನೀರು
ನೀರೇಣ
ಚೆನ್ನಾಗಿದ್ದೀರಾ? ಹಾಂ, ನಾವು ಚೆನ್ನಾಗಿದ್ದೀವಿ. ಇಲ್ಲ, ಅವತ್ತು ಬಂದಿದ್ದು ಹೋಗ್ತಾರೆ ಒಂದ್ಸರಿ. ಹಾಂ ಹಾಂ, ಅವತ್ತು ಒಳಗಿಲ್ಲ, ಅಡುಗೆ ಮಾಡ್ತಾ ಇದ್ದಲ್ಲ.
ಏ ನಾ ಬೇಡ.
ಹಾಂ, ಅದೇ ಅದಕ್ಕೆ ಬಂದಿದ್ದು. ಹೋಟೆಲ್ ಹೋಗಿದ್ದಲ್ಲ, ಮನೆಗೆ ಬಂದಿದ್ದಲ್ಲ. ಅದೇ ದೇವಸ್ಥಾನ ಇಲ್ಲ ಹೋಗಿ ಗೂಡು ಕಟ್ಟ ಕಣ ಅವು.
ನಾಯಿದಾವಲ್ಲ
ಪಕ್ಷಿಗಳು ಏನು ಮಾಡೋದು, ಕಟ್ಟೋದು.
ಕಟ್ಟಿದಾರ?
ಹಾಂ, ಕಟ್ಟ. ನೀರು ಕುಡಿಯೋಕ್ಕಿಲ್ಲ ಪ್ರಾಣಿ ಪಕ್ಷಿಗೆ. ನಾಯಿ
ಮನೆ ಹೋದು.
ಮೇಲೆ ಮೇಲೆ ಹಿಂಗೆ ಹಿಂಗೆ ಕಲ್ಲು.
ಹಾಂ
ಬರ್ಲಪ್ಪ ಇನ್ನು ಏನಾದ್ರು ಜನ ಬರ್ಲಪ್ಪ, ಅವ್ರ ಸಿಕ್ಕಿಲ್ಲ.
ಹಾಂ ಹ್ಞೂ
ಬರಸಕ್ಕೆ ಬರಲ್ಲ. ಯಾಕೆ ಮತ್ತೆ?
ಅಲ್ಲೇ ಹೋಗ್ತೈತೆ ನಾನು.
ಹ್ಞೂ ದೇವಸ್ಥಾನ. ಬಂದ್ರ ಅಣ್ಣಾರು? ಯಾರು ಎಲ್ಲಿ?
ಸುತ್ತಾಕೊಂಡೆ ನಾನು. ಹ್ಞೂ.
ಬರ್ಬೇಕಲ್ಲ ಇನ್ನೂ ಚೆನ್ನಾಗಿ ನೋಡಕ್ಕೆ, ಹಾಗಾಗಿ.
ಬರ್ಲಿ ಬರ್ಲಿ ಬರ್ಲಿ.
ಹ್ಞೂ
ನಾವಲ್ಲ, ಚಾ ಕುಡಿಯಲ್ಲ.
ಅವ್ರು ಹಾಕಿರಣ್ಣ. ಸರಿ.
ನಾನು ಅಲ್ಲ ಅಲ್ಲ.
ಕುಡೀರಿ, ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ.
ಹ್ಞೂ.
ಯಾಕೆ ನೀನು ಹೋಗಲ್ವಾ?
तुम पिएगा?
ಹಾ ಭಯ್ಯ, ಅಲ್ಲಿ ರಜೆ ಪಣ್ಣವ್ರಿಲ್ವಾ?
अरे का बेचारा चाय वो
ಬೇಡ ಅಂದ್ರ ಬೇಡ ಅಂದ್ರ.
ऊपर रह गया वो। जो फोन मारा, अरे
ಅಯ್ಯೋ ಯಪ್ಪ.
मेरा ड्यूटी हो गया है, मेरा ड्यूटी हो गया।
ಆಯ್ತು ಆಯ್ತು ಆಯ್ತು, ತಂದು ಬಿಡು.
तुम लोग का चाय पी लेना का मेरा ड्यूटी है।
ಹ್ಞೂ ಸರಿಯಪ್ಪ, ಆಯ್ತಪ್ಪ, ನಿನ್ನ ಜೊತೆಗೆ ನೀನು ಬೇಜಾರಪ್ಪ.
ಇದು ಇದು ಇದು
ಅದು ನಾವೇ ಎತ್ಕೊಂಡು ಹೋಗ್ತೈತೆ.
ಇದು ಘರ್ ಹತ್ಕೊಂಡು.
ಕೊಟ್ ಕೊಟ್ಬಿಟ್ಟು ಹೋಗು.
ಸುನಂದಮ್ಮಕ್ಕ ಗರ್ಮಿ.
ಸುನಂದ್ ಅಮ್ಮನ್ ಮುಂದೆ ಇಕ್ಬಿಡ, ಅಲ್ಲಿ ಬೈಲಮ್ಮ ಕೊಟ್ಬಿಟ್ಟು ಹೋಗು. ನಾವ್ ಹೋಗೋದ್ ಲೇಟ್ ಓ ಭಯ್ಯ, ಇಲ್ಲಿ ಎಷ್ಟ್ ದಿನ ಇರ್ತೀಯ ಭಯ್ಯ?
ವಾ ಬೈಲಮ್ಮ ಕೈ ಕೊಡವು. ಡೆವಲಪ್ಮೆಂಟ್ ಮಾಡಿರೋದವರು ಅಂದರೆ ಅವ್ರ ಕಲ್ಲು ಗುಟ್ಟೆ ಈ ಪರಿಸರ ಅಂದರೆ ಅಮ್ಮಂಗೆ ತುಂಬಾ ಇಷ್ಟ.
ಹೌದು. ಹಾಂ, ಭಾಳ ಇಷ್ಟ, ಹೌದು.
ಈ ನವಿಲಿಗೆ ಹಾಂ ನಾಯು ಅಷ್ಟೇ, ನಾಯಿ ಅಂದ್ರೆ ಇಷ್ಟ.
ಆಮೇಲೆ ನಾಯಿ ಅವೆಲ್ಲ ಪ್ರಾಣಿ. ಹಾಂ, ಹೌದು,
ನವಿಲು ಇವಾಗೂ ಇವತ್ತು ತಪ್ಪಿಲ್ಲ, ಇವತ್ತು ಅವ್ರು ಇರಲಿ ಇಲ್ಲದೆ ಇರಲಿ ನವಿಲಿಗೆ ಮಾತ್ರ ಜೋಳ ಬಿದ್ದೇ ಬೀಳ್ತಾ ಇರ್ತದೆ.
ಹಾಂ,
ಅವು ಬರ್ತಾ ಇರ್ತವೆ, ತಿನ್ಕೊಂಡು ಹೋಗ್ತಾ ಇರ್ತವೆ ನೋಡು.
ಹೌದು. ಹೋಯ್ತು ಅವೆಲ್ಲ ಒಂದು.
ಅವಕ್ಕೊಂದೊಂದು ತೊಟ್ಟಿಗಳು, ನವಿಲಿಗೆ ನೀರು ಕುಡ್ಬಿಟ್ಟು ಅಲ್ಲಿಂದ ಅವಕ್ಕೊಂದೊಂದು ತೊಟ್ಟಿಗಳು ಎಲ್ಲ ಹೆಂಗೆ ಅಂತ ಅವರು ಅಂದರೆ ಪರಿಸರದಾಗೆ ಬೆಳಿಬೇಕು, ಇಲ್ಲೇ ಸಾಯಬೇಕು ಅನ್ನೋ ಒಂದು ಅನ್ಸಿತ್ತು.
ಹೌದು, ಹಾಂ, ಹೌದು, ನೀರು ಕುಡಿಯೋಕ್ಕೆ. ಹ್ಞೂ ಹ್ಞೂ. ಹೌದು. ಹ್ಞೂ.
ಇಲ್ಲೇ ಮುಚ್ಚಬೇಕು ಅಂತ ಹೇಳಿದರು.
ಹಾಂ, ಎಲ್ಲಿ?
ಮಡ್ರಾಸ್ಗೆ ಎಲ್ಲೂ ಬೇಡ ನಮ್ಗೆ, ಇಲ್ಲೇನೆ ಇಲ್ಲೇ. ಅವ್ರಿಗೆ ಎಲ್ಲೂ ಖುಷಿ ಕೊಡ್ತಿರ್ಲಿಲ್ಲ ಅವ್ರಿಗೆ.
ಹ್ಞೂ
ಮೈನಳ್ಳಿಗೆ ಹೋದ್ರು ಒಂದು ನಿಮಿಷ ಇರ್ತಿರ್ಲಿಲ್ಲ ಅಮ್ಮ. ಇಲ್ಲಿಗೆ ಬರಬೇಕು, ಇಲ್ಲೇ ಇರಬೇಕು. ಪ್ರತಿಯೊಂದು ಪ್ರಾಣಿ ಅಂದರೆ ಇಷ್ಟ. ಜನದ ಮೇಲೆ ಅಷ್ಟು ಆಸೆ ಇತ್ತೋ ಇರ್ಲಿಲ್ವೋ ಗೊತ್ತಿಲ್ಲ, ಒಟ್ನಾಗೆ ಪ್ರಾಣಿ ಪಕ್ಷಿ ಅಂದರೆ ತುಂಬ ಇಷ್ಟ ಅವ್ರಿಗಿದ್ದಿದ್ದು.
ಹ್ಞೂ.
ನೋಡೋಕ್ಕೆ ಒಂದು ಖುಷಿ ಆಗೋದು. ಏನು ಮಾಡ್ತೀವಿ, ಅಮ್ಮನೇ ಅಮ್ಮನೇ ಇಲ್ಲ ನಮಗೆ. ಒಂಥರ ಏನೋ ತೋಟದಾಗೆ ಬೇಜಾರು, ಕಳ್ಕೊಂಡಿದ್ದೀವಲ್ಲ ಒಂದು ವಸ್ತುನ ಅಂತ.
ಹೌದು ಹೌದು.
ಅಮ್ಮ ದೇವ್ರಿದ್ದಂಗಿದ್ರು, ದೇವ್ರ ಥರನೇ ಹೊರ್ಟೋದ್ರು.
ಹ್ಞೂ.
ಅವಾಗೆಲ್ಲ ಜಾಸ್ತಿ ಇದು ಮಾಡಿದ್ರಲ್ಲ, ಅವ್ರ ಮೇಲೆಲ್ಲ ಅಟ್ಯಾಕ್ ಎಲ್ಲ ಮಾಡಿದ್ರು, ಎಲ್ಲ ಇದು ಮಾಡಿದ್ರು.
ಹ್ಞೂ ಎಲ್ಲ ಮಾಡಿದ್ರು ಪಾಪ. ಅಂಥದ್ರಾಗೂ ಅವರು ಜಯಿಸ್ಕೊಂಡು ಮೇಲಕ್ಕೆ ಬಂದವ್ರೆ ಅಂತ ಅಂದರೆ ತುಂಬ ಗ್ರೇಟ್ ಅಂತ ಹೇಳ್ಬೋದು ನಾವು.
ಹೌದು ಹೌದು. ರೇಟು.
ಸಾಯಂಕಾಲ ಆಯಿತು ಅಂದರೆ ಬಂದ್ಬಿಡೋರು, ಚೇರ್ ಹಾಕೊಂಡು ಕುತ್ಕೊಬಿಟ್ಟು ಪರಿಸರ ಎಲ್ಲ ನೋಡಿ ಕಣ್ಣು ತುಂಬ್ಕೊಂಡು ತೃಪ್ತಿ ಪಡೋರು ಅವರು.
ಹ್ಞೂ.
ಗಿಡಕ್ಕೆ ನೋವಾಗಂಗಿರ್ಲಿಲ್ಲ.
ಹೌದು.
ಏನಾರ ಹಿಂಗೆ ಕಡಿಯೋದು ಪಡಿಯೋದೆಲ್ಲ ನೋಡ್ತಾಯಿದ್ರೆ ಅವ್ರಿಗೆ.